ನಮಸ್ಕಾರ ಗೆಳೆಯರೇ, ನಾವು ಇವಾಗ ವಾಷಿಂಗ್ ಮಿಷನ್ನು ಹೇಗೆ ಆಪ್ರೇಟ್ ಮಾಡೋದನ್ನು ತಿಳಿಯೋಣ. ಇದು ಸೆಮಿ ಆಟೋಮೆಟಿಕ್ washing machine, 7 kg ಇದು. ಇಲ್ಲಿ ನೀವೆಲ್ಲ ಬಟನ್ಗಳು ನೋಡ್ಬೋದು. ಇದು ವಾಷರ್ ಟೈಮರ್ ಮತ್ತು ಡ್ರೈನ್ದು ಮತ್ತು ವಾಶ್ ಟೈಮಿಂಗ್ ಮತ್ತು ವಾಶ್ ಸೆಲೆಕ್ಟರ್ ಮತ್ತು ಡ್ರೈಯರ್ ಟೈಮಿಂಗ್. ಇಲ್ಲಿ ನೀವು ನೋಡತ್ತೀರಿ, ನಳ ಚಾಲೂ ಮಾಡಿ ನಾವು ನೀರು ಬಿಟ್ಟು ಮತ್ತು ಡ್ರೈನ್ದನ್ನ ಬಂದ್ ಮಾಡಿದೆವು. ಅದಕ್ಕೆ ಸಾಬೂನು ಪುಡಿ ಹಾಕ್ಬೇಕಷ್ಟ. ಹಾಕಿ ಯಾಕಾರ ಅದು ಇದು ತುಂಬ ಮಟ್ಟ ನೀರು ಬಿಡಬೇಕು. ತುಂಬಿದಿಂದ ವಾಶ್ ಟೈಮರ್ನ 15 ನಿಮಿಷಕ್ಕೆ ನೀವು ಆನ್ ಮಾಡಿದ್ರೆ, ಇನ್ನು ತಿರುಗಿಸೋದನ್ನು ನೋಡ್ರಿ, ಇಲ್ಲಿ 15 ನಿಮಿಷಕ್ಕೆ ನಾ ಆನ್ ಮಾಡಿದ್ರು ಈಗ ತಿರ್ಗಾಕೆ ಸ್ಟಾರ್ಟ್ ಮಾಡ್ತೈತಿ. ಸ್ವಲ್ಪ ಅರ್ಬಿ ಜಾಸ್ತಿ ಇದ್ದ ಕಾರಣ ಅದು ಸ್ಲೋ ಆಗಿ ತಿರ್ಗಾತಿತ್ತು. ಹಿಂದಾಡಿ ನಾ ಏನು ಮಾಡೀನಿ ಅಂದ್ರೆ ಅದನ್ನು ಅರ್ಬಿ ಸ್ವಲ್ಪ ತೆಗೆದು ಹಾಕಿ ಉಳ್ಕಿದ್ದು ಕಡಿಮೆ ಅರ್ಬಿ ಮಾಡಿದ್ರಿಂದ ಸ್ಪೀಡಾಗಿ ತಿರ್ಗಾಕೈತಿ. ಇವಾಗ ನೋಡ್ರಿ, ಜಾಸ್ತಿ ಸ್ಪೀಡಾಗಿ ತಿರ್ಗಾಕೈತಿ. ಅದು 15 ನಿಮಿಷ ವಾಶ್ ಆದ ನಂತರ ಇವನ್ನೆಲ್ಲ ಅರ್ಬಿ ತೆಗೆದು ಡ್ರೈಯರ್ದಾಗ ಹಾಕತ್ತೀನಿ. ಈಗ ನೀವು ನೋಡ್ಬೋದು, ಡ್ರೈಯರ್ದಾಗ ಹಾಕತ್ತೀನಿ. ಇವೆಲ್ಲ ಅರ್ಬಿ ಎಲ್ಲ ಸಿಕ್ಕೊಂಡಿರ್ತಾವೆ ಒಂದಕ್ಕೊಂದು. ಅದನ್ನ ತೆಗೆದು ನಾನು ಡ್ರೈಯರ್ದಾಗ ಹಾಕತ್ತೀನಿ. ಇಲ್ಲಿ ನೋಡ್ಬೋದು, ಡ್ರೈಯರ್ದಾಗ ನೀವು ಎಷ್ಟು ಅರ್ಬಿಯನ್ನು ಹಾಕ್ಬೋದು. ಹಾಕ್ಯಾರ ಅದನ್ನ ಅಷ್ಟು ಟೈಟಾಗಿ ಹತ್ತಕ್ಬೇಕು. ಮ್ಯಾಲೊಂದು ಕವರ್ ಇರ್ತೈತಿ, ಇದಕ್ಕೆ ಕವರ್ ಕಳದೈತಿ. ಅದ್ರ ಸಂಬಂಧ ಹಂಗೆ ನಾವು ಕಾಮ್ ಚಲಾವು ಟೈಪ್ ನಡ್ಯತೈತಿ. ಅದನ್ನು ಹಾಕಿ ಅದ್ರ ಮ್ಯಾಗಿನ ಕವರ್ ಬಂದ್ ಮಾಡಿ ನೀವು ಡ್ರೈಯರ್ ಟೈಮರ್ ಸೆಲೆಕ್ಟ್ ಮಾಡ್ರೆ ಇದು ಒಳಗೆ ತಿರುಗಾಕೈತಿ. ನೀವು ನೋಡ್ಬೋದು, ಕಾಣಿಸ್ತೈತಿ, ಒಳಗೆ ತಿರುಗ್ತೈತಿ. ಅದು ತಿರುಗಿ ತಿರುಗಿ ಸೆಂಟ್ರಿಫ್ಯೂಗಲ್ ಫೋರ್ಸ್ದಿಂದ ಎಲ್ಲ ನೀರನ್ನ ಹೊರಗೆ ಹಾಕ್ತೈತಿ. ಹೊರಗೆ ಹಾಕಿ ನಿಮ್ಗೆ ಪೂರ ಏನು ಡ್ರೈ ಆಗಂಗಿಲ್ಲ, ಆದ್ರೆ ನೀರು ಅದ್ರೊಳಗೆ ಇರಂಗಿಲ್ಲ, ಎಲ್ಲ ನೀರನ್ನ ಹೊರಗೆ ಹಾಕ್ತೈತಿ. ಆಮೇಲೆ ಇದು ಡ್ರೈನ್ ನೀವು ಸೆಲೆಕ್ಟ್ ಮಾಡ್ರೆ ಇದು ವಾಶ್ ಮಾಡೋ ನೀರಿನಿಂದೆಲ್ಲ ಹೋಗ್ತೈತಿ. ಮತ್ತೊಂದಷ್ಟು ಅರಿವಿ ಬಂದು ಅವನ್ನ ನೀರು ಸ್ಟಾರ್ಟ್ ಮಾಡಿ ತುಂಬ್ಸಾಕ. ಈಗ ಡ್ರೈಯರ್ ಇದಾದಿಂದ ಎಲ್ಲ ಇದಾಗಿ 5 ನಿಮಿಷ ಆದಿಂದ ತಾನ ಆಟೋಮೆಟಿಕ್ಲಿ ಬಂದಾಗಿ ನಿಂತಿರ್ತೈತಿ. ನಿಂತಿಂದ ಅವನು ಅರ್ಬಿ ತೆಗೆದು ಬಾಲ್ಟ್ಯಾಗ ಹಾಕ್ಕೊಂಡು ನೀವು ಹೊರಗೆ ಒಣಗಿ ಹಾಕ್ಬೋದು. ಅದು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ಹೊರಗೆ ಹಾಕೋದು, ಒಣಗಿ ಹಾಕಿದ್ರೆ. ಸ್ವಲ್ಪ ನಮಿ ಇರ್ತಾವೆ, ಉಳ್ಕಿದ್ದೆಲ್ಲ ನೀರೆಲ್ಲ ಹೋಗಿರ್ತೈತಿ. ಬೆಸ್ಟ್ ವಾಶ್ ಇದು. ಇದು ಆಟೋಮೆಟಿಕ್ಕಿಂತ ಜಾಸ್ತಿನೇ ವಾಶ್ ಮಾಡ್ತೈತಿ. ಅದು ಆಟೋಮೆಟಿಕ್ಕದ್ದು ನೀರು ಜಾಸ್ತಿ ಕೇರ್ ಮಾಡ್ತೈತಿ, ಇದ್ರೊಳಗೆ ನೀರು ಜಾಸ್ತಿ ಕೇಳಾಗಂಗಿಲ್ಲ. ನೀವು ವಾಶು ಬೆಸ್ಟ್ ಆಕೈತಿ. ಇದನ್ನು ನೀವು ಯೂಸ್ ಮಾಡ್ಬೋದು. ಈ 7 kg ಮತ್ತು ಇದರ ರೇಟು ಸ್ವಲ್ಪ ಕಡಿಮೆ ಇರ್ತೈತಿ. ನಿಮ್ಗೆ ಇದು ಆನ್ಲೈನ್ದಾಗ ತೊಗೊಂಡ್ರೆ ಒಂದು 6ರಿಂದ 7 ಸಾವಿರ ರೂಪಾಯಿದಾಗ 7 kg ಸಿಗ್ತೈತಿ. ನೀವು ಮಿಡಲ್ ಕ್ಲಾಸ್ದವರು ಜಾಸ್ತಿ ಖರ್ಚು ಮಾಡಬಾರ್ದು ಅಂದ್ರೆ ಇದನ್ನು ತೊಗೊಂಡು ನೀವು ಕೆಲಸ ನಡೆಸ್ಬೋದು.